ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಮೈಸೂರು, ಮಾರ್ಚ್ ಇಪ್ಪತ್ತು. ವಿನಾಯಕ ನಗರದ ಬಡವರ ಬಂಧು ಗೆಳೆಯರ ಬಳಗದ ವತಿಯಿಂದ ಚಾಮುಂಡಿ ಬೆಟ್ಟದ ಸ್ನೇಹಜೀವಿಗಳು, ಸಮಾಜ ಸೇವಕರು ಹಾಗೂ ಕಾಂಗ್ರೆಸ್ ಮುಖಂಡರಾದ ರಮೇಶ್ ಬಾಬುರವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡಲಾಯಿತು. ಮೊದಲಿಗೆ ರಮೇಶ್ ಬಾಬುರವರನ್ನು ಅದ್ದೂರಿಯಾಗಿ ಸನ್ಮಾನಿಸಿ ಕೇಕ್ ಕತ್ತರಿಸುವ ಮೂಲಕ ವಿಜೃಂಭಣೆಯಿಂದ ಬಳಗದ ಗೆಳೆಯರ ವತಿಯಿಂದ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿದರು. ಇದೇ ಸಂದರ್ಭದಲ್ಲಿ ಮೈಸೂರು ಮಹಾನಗರ ಪಾಲಿಕೆಯ ನಿಕಟಪೂರ್ವ ಸದಸ್ಯರಾದ ಶ್ರೀಮತಿ ಭಾಗ್ಯಸಿ ಮಾದೇಶ್ ರವರ ಹಿರಿಯ ಪುತ್ರರಾದ ಮದನ್ ರವರು ರಮೇಶ್ ಬಾಬುರವರನ್ನು ಸನ್ಮಾನಿಸುವುದರ ಮೂಲಕ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸಿದರು. ಈ ಹುಟ್ಟುಹಬ್ಬದ ಆಚರಣೆಯಲ್ಲಿ ಬಡವರ ಬಂಧು ಗೆಳೆಯರ ಬಳಗದ Padavaralli Papanna, Sunnadakeri Ramesh, Lions Club of Mysuru Golden City ಕ್ಲಬ್ನ ಅಧ್ಯಕ್ಷರಾದ ಲಯನ್ ಟಿ ಸುರೇಶ್ ಗೋಲ್ಡ್, ಉತ್ತನಹಳ್ಳಿ ಮಹಾದೇವು, ವಕೀಲರಾದ ಮಹಾದೇವು, ಪತ್ರಕರ್ತರಾದ ಸತ್ಯನಾರಾಯಣ, ಹೊಸಕೋಟೆ ಗ್ರಾಮ ಪಂಚಾಯಿತಿ ಸದಸ್ಯರಾದ ರಮೇಶ್ ರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದು ರಮೇಶ್ ಬಾಬುರವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿದರು.
ಈ ಒಂದು ದಿನ ನಮ್ಮ ರಮೇಶ್ ಬಾಬು ಅಣ್ಣ ಅವ್ರದ್ದು ಹುಟ್ಟುಹಬ್ಬವನ್ನು ನಮ್ಮ ಜೊತೆ ಬಂದು ಆಚರಿಸ್ಕೊಳ್ತಾರೆ, ನಮ್ಗೆ ತುಂಬ ಸಂತೋಷ ಆಗ್ತಿದೆ. ಅವ್ರಿಗೆ ತಾಯಿ ಚಾಮುಂಡೇಶ್ವರಿ ಆಯಸ್ಸು ಆರೋಗ್ಯ ಕೊಟ್ಟು ಅವ್ರ ಕಾಲ ಸದಾಕಾಲ ಚೆನ್ನಾಗಿಟ್ಟಿರಲಿ, ಹಿಂಗೆ ಅವರು ಮುಂದಿನ ದಿನದಲ್ಲಿ ಉನ್ನತ ಸ್ಥಾನಕ್ಕೆ ಹೋಗಲಿ ಅಂತ ತಾಯಿ ಚಾಮುಂಡೇಶ್ವರಿಗೆ ಕೇಳ್ಕೊತೀನಿ. ಆಮೇಲೆ ಈ ಸಂದರ್ಭದಲ್ಲಿ ನಮ್ಮ ಪ ಪಡವರಳ್ಳಿಯ ಹಿರಿಕರು ಆದ ಪ ಪಾಪಣ್ಣವರು ಮತ್ತು ನಮ್ಮ ರಮೇಶ್ ಅಣ್ಣವರು ಮತ್ತು ನಮ್ಮ ಗೋಲ್ಡ್ ಸುರೇಶ್ ಅಣ್ಣವರು, ಸಿಟಿ ಗೋಲ್ಡ್ ಸುರೇಶ್ ಅಣ್ಣವರು ಎಲ್ಲ ಇದ್ದಾರೆ. ತುಂಬ ಸಂತೋಷ ಆಗ್ತಿದೆ. ಈ ಇವ್ರ ಬರ್ತಡೇನ ನಮ್ಮ ಹತ್ರ ಬಂದು ಆಚರಿಸ್ಕೊಳ್ತಾ ಇರೋದು ಇನ್ನೂ ನಮಗೆ ಸಂತೋಷ ಆಗ್ತಿದೆ, ಸಂತೋಷ ಥರದ ವಿಚಾರ. Thank you.
ನನ್ನ ಆತ್ಮೀಯ ಸ್ನೇಹಿತರಾದ ರಮೇಶ್ ಬಾಬು ಅವ್ರಿಗೆ ನಲವತ್ತೈದನೇ ವರ್ಷದ ಹುಟ್ಟುಹಬ್ಬನ ಶುಭಾಶಯಗಳನ್ನ ಕೊಡ್ತಾ ಇದ್ದೀನಿ. ನಮ್ಮ ಮೈಸೂರಿನ ಸರಸ್ವತಿಪುರಂನಲ್ಲಿರುವಂತಹ ಸ್ವೀಟ್ ಪ್ಯಾಲೇಸ್ನಲ್ಲಿ ನಾವು ಒಂದು ಸಣ್ಣದಾಗಿ ಒಂದು ಬರ್ತಡೇನ ಮಾಡಬೇಕು ಅಂತ ಹೇಳಿ ಎಲ್ಲ ಸ್ನೇಹಿತರು ಒಟ್ಟಾಗಿ ಸೇರಿ ಅವ್ರಿಗೆ ಒಂದು ಬರ್ತಡೇ ವಿಶಸ್ನ ಕೋರಕ್ಕೆ ಹೇಳಿ ಬಂದು ಇಲ್ಲೆಲ್ಲ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ದೇವರು ಅವರಿಗೆ ಆಯುಸ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳ್ತೀನಿ. ಮತ್ತು ಮೈಸೂರಿನ ಚಾಮುಂಡಿ ಬೆಟ್ಟದಲ್ಲಿ ಚಾಮುಂಡೇಶ್ವರನ ನಾವು ಯಾವ ದರ್ಶನ ಮಾಡೋಕೆ ಹೋದಾಗ ಪ್ರತಿ ಸಲನೂ ಇವ್ರು ದರ್ಶನ ಮಾಡೇ ನಾವು ಒಳಗಡೆ ಹೋಗುವಂಥ ಪರಿಸ್ಥಿತಿ ಇದೆ. ಹಾಗೆ ದೇವರು ಹಂಗೆ ಒಳ್ಳೇದಾಗಲಿ, ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಮಹಾದೇವ್ ಅಂತೇಳಿ ಅಡ್ವೊಕೇಟ್ಸ್.
ರಮೇಶ್ ಬಾಬು ಇವರು ನನ್ನ ಆತ್ಮೀಯ ಸ್ನೇಹಿತರು, ತುಂಬ ಜೊತೆಲಿರೋಂಥ ವ್ಯಕ್ತಿಗಳು. ಇವ್ರ ಬಗ್ಗೆ ಹೇಳಬೇಕು ಅಂದರೆ ತುಂಬ ಸಂತೋಷ ಆಗುತ್ತೆ. ಯಾಕೆ ಅಂದರೆ ಅವ್ರು ಯಾವುದೇ ಸಮಯದಲ್ಲೂ ನನ್ನ ಜೊತೆ ಇರ್ತಾರೆ. ಇಂಥವ್ರ ಬಗ್ಗೆ ಒಂದು ಹುಡ್ದಬ್ಬ ಮಾಡ್ತಾವ್ರೆ ಅಂತ ಹೇಳಿದ ತಕ್ಷಣ ನಂಗೆ ತುಂಬ ಸಂತೋಷ ಆಯಿತು. ಇದನ್ನೆಲ್ಲ ಮಹಾದೇವ್ ಅವರು ಅರೇಂಜ್ ಮಾಡಿ ನಮ್ಮನ್ನು ಕರೆದ್ರು, ತುಂಬ ಖುಷಿ ಆಯಿತು. ಈ ಬರ್ತಡೇ ಇವ್ರಿಗೆ ಹೊಸ ವರ್ಷದಂಗೆ ಯಾವಾಗಲೂ ಇರಲಿ, ಪ್ರತಿ ವರ್ಷವೂ ಇದೇ ಥರ ಆಚರಿಸ್ಕೊಳ್ಳಿ ಅವರು. ಚಾಮುಂಡೇಶ್ವರಿ ಸನ್ನಿಧಾನದಲ್ಲಿ ಇವ್ರು ಯಾವಾಗಲೂ ಇದ್ದಾರೆ. ಆ ದೇವರು ಇವ್ರಿಗೆ ಸಕಲ ಐಶ್ವರ್ಯನ ಕೊಟ್ಟು ಕಾಪಾಡಲಿ, ನೂರು ವರ್ಷ ಹಿಂಗೆ ನಗ್ನಗ್ತಾ ನಮ್ಮ ಜೊತೆ ಇರಲಿ ಅಂತ ನಿಮ್ಮ ವಾಹಿನಿ ಮುಖಾಂತರ ಕೇಳ್ಕೊಳಕ್ಕೆ ಇಷ್ಟಪಡ್ತೀನಿ.
ಇವತ್ತು ನಮ್ಮ ಬಾಬಣ್ಣ ಅವ್ರದ್ದು ಹುಟ್ಟುಹಬ್ಬದ ಶುಭಾಶಯಗಳು ಅಂತ ನಾವೆಲ್ಲ ಹೇಳ್ತೀವಿ. ಈಗ ಅವ್ರಿಗೆ ದೇವರು ಚಾಮುಂಡೇಶ್ವರಿ ಆಶೀರ್ವಾದ ಯಾವಾಗಲೂ ಐತೆ ಅವ್ರಿಗೆ, ಇನ್ನೂ ಹೆಚ್ಚಿನ ಆಶೀರ್ವಾದ ಇದ್ದು ಅವ್ರಿಗೆ ಅವ್ರು ಏನೇನು ಆಸೆ ಪಟ್ಟಿದ್ದಾರೆ ಎಲ್ಲ ಒಳ್ಳೇದಾಗ್ಲಿ, ಒಳ್ಳೆ ಸ್ಥಾನದಲ್ಲಿ ಒಳ್ಳೆ ಒಂದು ಅಧಿಕಾರ ಸಿಗ್ಲಿ ಅಂತ ನಾವು ಕೇಳ್ಕೊತೀವಿ. ನಾವು ಯಾವಾಗಲೂ ಬೆಟ್ಟಕ್ಕೆ ಹೋದ್ರೆ ಅವರು ಭಾರಿ ಒಂದು ಇದ್ರಾಗಿ ದರ್ಶನ ಮಾಡಿ ಮಟ್ಟಿ ಅಂತ ಹೇಳ್ತಾರೆ, ಮಾಡ್ತಾರೆ, ಎಲ್ಲ ಹೋದವ್ರಿಗೆಲ್ಲ ಮಾತಾಡಿಸ್ತಾರೆ, ಮಾಡ್ತಾರೆ, ಭಾರಿ ಖುಷಿ ಆಗ್ತದೆ ಅವ್ರಿಗೆ. ಯಾವಾಗಲೂ ಅವ್ರ ಮನೆ ದೇವರು ಚಾಮುಂಡಮ್ಮ ಎಲ್ಲ ಆಶೀರ್ವಾದ ಇರಲಿ ಅಂತ ನಾನು ಕೇಳ್ಕೊತೀನಿ.
ಲಯನ್ ಸುರೇಶ್ ಗೋಲ್ಡ್ ಅಂತ.
ಹುಟ್ಟುಹಬ್ಬನ ಇವತ್ತು ನಮ್ಮ ಸ್ನೇಹಿತರಾದ ರಮೇಶ್ ಅಣ್ಣವರು, ಸುರೇಶ್ ಅವರು, ಮಾದೇವ್ ಅವರು, ಮತ್ತು ನಮ್ಮ ಉತ್ನಳ್ಳಿ ಮಾದೇವ್ ಅವರು, ರಮೇಶ್ ಅವರು ಎಲ್ಲರೂ ಸೇರಿಕೊಂಡು ಇಲ್ಲಿ ಒಂದು ಅರ ಅರೇಂಜ್ ಮಾಡಿ ಇದು ಮಾಡಿದರು. ಎಲ್ಲ ಒಂದು ಆ, ಸಂದರ್ಭ ಖುಷಿಯಾಗಿ, ಆ, ಸಂತೋಷವಾಗಿ ಎಲ್ಲರೂ ಇದು ಮಾಡ್ಕೊಂಡಿದ್ದೀವಿ.
ನಿಮ್ಮ ಬರ್ತಡೇ ಈಗ ಆಚರಣೆ ಆಗುತ್ತೆ ಅಂತ ಅನ್ಕೊಂಡಿದ್ದೆ?
ಅಂದ್ಕೊಂಡಿರಲಿಲ್ಲ ನಾನು. ಇದಕ್ಕಿದ್ದಂಗೆ ಅವರು ನಮಗೆ ಗೊತ್ತಿಲ್ಲದೇ ಸರ್ಪ್ರೈಸ್ ಆಗಿ ಮಾಡಿದ್ದಾರೆ. ಅದೊಂಥರ ನಮಗೆ ಒಂಥರ ಆ, ಸುದ್ದಿ, ಒಂಥರ ಖುಷಿ ಆದಂಥ ಇದು ಕೊಟ್ಟಿದೆ.
ರಮೇಶ್.
ರಮೇಶ್ ಬಾಬು ಚಂದ್.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.